news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಅದ್ದೂರಿ ಸಡಗರ ಸಂಭ್ರಮದಿಂದ ಜರುಗಿದ ಇತಿಹಾಸ ಪ್ರಸಿದ್ಧ ವರಪುರ ವಡ್ಡಗೆರೆ ವೀರನಾಗಮ್ಮ ಜಾತ್ರಾ ಮಹೋತ್ಸವದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ಎಲೆರಾಂಪುರ ಮಠದ ಶ್ರೀ ಶ್ರೀ ಹನುಮಂತನಾಥ ಸ್ವಾಮೀಜಿ ಹಾಗೂ ಲಕ್ಷಾಂತರ ಭಕ್ತಾದಿಗಳ ಬೇಸರ. ಬಿರು ಬೇಸಿಗೆ ಬಿಸಿಲಿನಲ್ಲಿ ಬಾಯಾರಿಕೆಯಿಂದ ಕಂಗಾಲಾದ ಭಕ್ತಾದಿಗಳು. ಭಕ್ತಾದಿಗಳ ದಣಿವರಿಸಲು ಭಕ್ತರಿಂದಲೇ ಮಜ್ಜಿಗೆ, ಪಾನಕ, ಹೆಸರುಬೇಳೆ ವಿತರಣೆ. ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದ ಭಕ್ತರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದೆ ಪರದಾಡುವಂತಾಗಿತ್ತು. ಕೊರಟಗೆರೆ ತಾಲೂಕಿನ ವಡ್ಡಗೆರೆ ಗ್ರಾಮದಲ್ಲಿ ಪ್ರತಿ ವರ್ಷ ಯುಗಾದಿ ಹಬ್ಬದ ಮರುದಿನ ಬೆಳಗ್ಗೆ ನಡೆಯುವ ಈ ವಿಶೇಷ ಜಾತ್ರಾ ಮಹೋತ್ಸವ.
ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ.
ಮುಂದಿನ ದಿನಗಳಲ್ಲಾದರೂ ಯಾವುದೇ ಸರ್ಕಾರ ಬರಲಿ, ಯಾವುದೇ ಸರ್ಕಾರ ಇರಲಿ, ಮುಜರಾಯಿ ಇಲಾಖೆಯ ಅಧೀನದಲ್ಲಿರುವ ದೇವಸ್ಥಾನಗಳನ್ನ ಭಕ್ತರು ಹಾಗೂ ದೇವಸ್ಥಾನದ ಅಭಿವೃದ್ಧಿ ಮಂಡಳಿಗೆ ಬಿಟ್ಟುಕೊಡಬೇಕು ಎಂದು ಮಾಧ್ಯಮಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಮಾಡುತ್ತೇನೆ ಎಂದು ತಿಳಿಸಿದರು. ಇನ್ನು ಈ ಜಾತ್ರೆಯ ವಿಶೇಷವಾಗಿ ಉರಿ ಬಿಸಿಲನ್ನ ಲೆಕ್ಕಿಸದೆ ಮಡಿ ಬಟ್ಟೆಯನ್ನ ಉಟ್ಟು ಹರಕೆಯ ದೀರ್ಘದಂಡ ನಮಸ್ಕಾರವನ್ನ ಹಾಕಿದ ಭಕ್ತಾದಿಗಳು.
ಮಾಡುವುದುಚಿತ ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ.
ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಹೋ, ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಸುಖ ದುಃಖದ ಈ ನಾಟಕದಾಟಕ್ಕೆ, ಸುಖ ದುಃಖದ ಈ ನಾಟಕದಾಟಕ್ಕೆ ಕರ್ಮವೇ ಮೂಲವೆಂಬುದು ನಿಜವೇ. ಶಿವಜ್ಞಾನದಿ ನೀ ಪುಣ್ಯವ ಪಡೆವೆ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ.
ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಓ ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಮಾಯೆ ಹಾಕುವುದು ನಿತ್ಯವು ಗಾಳ, ಮಾಯೆ ಹಾಕುವುದು ನಿತ್ಯವು ಗಾಳ, ಕರ್ಮ ಭೋಗವೇ ಶಿಕ್ಷೆಯ ಶೂಲ. ಸುಕರ್ಮಕ್ಕೆ ಶಿವಜ್ಞಾನವೇ ಮೂಲ, ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ತಂದೆಯ ನೆನಪಲ್ಲಿರುತ್ತ ಪಾಪವ ಕಳೆವುದು ವಿಹಿತ. ತಂದೆಯ ನೆನಪಲ್ಲಿರುತ್ತ ಪಾಪವ ಕಳೆವುದು ವಿಹಿತ.
ನಮಸ್ತೆ ಎಲ್ರಿಗೂ, ನನ್ನ ಹೆಸರು ಪ್ರವೀಣ್ ಕುಮಾರ್ ಅಂತ. ವಡ್ಗೆರೆ ಇದೇ ಊರಿನ ನಿವಾಸಿ. ಹಾಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇದು ಬಂದು ನಮ್ಮ ಕೊರಟಗೆರೆ ತಾಲೂಕಿನ ವಡ್ಗೆರೆ ಗ್ರಾಮದ ಶ್ರೀ ಅಮ್ಮಾಜಿ ವೀರನಾಗಮ್ಮ ದೇವಿ ವಡ್ಗೆರೆಮ್ಮ ಎಂಬ ಮೂರು ಹೆಸರಿನಿಂದ ಕರೆಸಿಕೊಳ್ಳುವ ಈ ತಾಯಿಯ ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಯುಗಾದಿ ಹಬ್ಬದ ಮರುದಿನ ನೆರವೇರುತ್ತದೆ. ಇಲ್ಲಿಗೆ ರಾಜ್ಯದ ಹಲವು ಕಡೆಯಿಂದ ಭಕ್ತಾದಿಗಳು ಬಂದು ಈ ತಾಯಿಯ ದರ್ಶನ ಪಡೆದು ಪುನೀತರಾಗುತ್ತಿದ್ದಾರೆ. ಮತ್ತೆ ಇಲ್ಲಿನ ಸ್ವಲ್ಪ ಕುಂದುಕೊರತೆಗಳು ಬಗ್ಗೆ ಮಾತಾಡಬೇಕು ಅಂದರೆ, ದಯವಿಟ್ಟು ಯಾವುದೇ ಸರ್ಕಾರ ಆಗಿರಲಿ, ಮುಜರಾಯಿ ಇಲಾಖೆಯವರು ಈ ಕಡೆ ನಮ್ಮ ದೇವಸ್ಥಾನಕ್ಕೆ ಸ್ವಲ್ಪ ಗಮನ ಕೊಟ್ಟು, ತುಂಬ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದ ನಮ್ಮ ಈ ದೇವಸ್ಥಾನದ ಒಂದು ಕಾಂಪೌಂಡ್ ಅಭಿವೃದ್ಧಿ, ಒಂದು ಉದ್ಯಾನವನ, ಹಾಗೆ ಯಾತ್ರಿ ನಿವಾಸ, ಭಕ್ತಾದಿಗಳಿಗೆ ನೀರಿನ ವ್ಯವಸ್ಥೆ ಸ್ವಲ್ಪ ಕುಂದುಕೊರತೆಗಳಿದ್ದಾವೆ. ಇವನ್ನೆಲ್ಲ ನಮ್ಮ ಮುಜರಾಯಿ ಇಲಾಖೆಯವರು ಇದರ ಬಗ್ಗೆ ಒಂದು ಕ್ರಮ ತಗೊಂಡು ಇದನ್ನು ನೆರವೇರಿಸಬೇಕು ಅಂತ ಕೇಳ್ಕೊತೀನಿ.
ಏನಾಗಿದೆ, ನಮ್ಮ ರಾಜ್ಯದಲ್ಲಿ ಅನೇಕ ದೇವಸ್ಥಾನಗಳನ್ನ ಮುಜರಾಯಿ ವಶದಲ್ಲಿಟ್ಟುಕೊಂಡು ಆ ಮುಜರಾಯಲ್ಲಿ ದೇವಸ್ಥಾನದ ಭಕ್ತರು ಹರಕೆ ಹಣವನ್ನ ರೂಪದಲ್ಲಿ, ದನದ ರೂಪದಲ್ಲಿ, ದವಸದ ರೂಪದಲ್ಲಿ ತರುವಂತದ್ದನ್ನ ಇವತ್ತು ಸರ್ಕಾರ ಬಕ್ಕಸಕ್ಕೆ ತೆಗೆದುಕೊಂಡು ಆ ದುಡ್ಡನ್ನ ದೇವಸ್ಥಾನದ ಅಭಿವೃದ್ಧಿಗೆ ಬಳಸ್ತಾ ಇಲ್ಲ. ಯಾವುದೇ ಸರ್ಕಾರಗಳಿರ್ಬೋದು, ಬರುವಂತ ದಿನಗಳಲ್ಲಿ ನಮ್ಮ ನಮ್ಮ ದೇವಸ್ಥಾನಗಳನ್ನ ನಮ್ಮ ನಮ್ಮ ಗ್ರಾಮಸ್ಥರಿಗೋ ಸಮಿತಿಗೋ ಊರಿನವ್ರಿಗೋ ಬಿಟ್ಟುಕೊಟ್ರೆ ಬರುವ ದಿನಗಳಲ್ಲಿ ಅನುಕೂಲ ಆಗುತ್ತೆ. ಇದು ನಮ್ದು ವಡ್ಡಗೆರೆ ದೇವಸ್ಥಾನ ಹೆಸರಿಗೆ ಮುಜರಾಯಿ ಆದ್ರೂ ಕೂಡ ಯಾವುದೇ ಸೌಲಭ್ಯಗಳಿಲ್ಲ ಸಿಗ್ತಾ ಇಲ್ಲ. ಯಾಕೆಂದ್ರೆ ಒಂದು ಶೌಚಾಲಯ ಇರ್ಬೋದು, ಕುಡಿಯೋ ನೀರಿರ್ಬೋದು, ಇದು ನಾವು ಮಾಡ್ಲಿಕ್ಕೂ ಬಿಡಲ್ಲ, ಅವರು ಮಾಡೋದಿಲ್ಲ. ಏನಾದ್ರು ನಮ್ಗೆ ಅವಕಾಶಗಳನ್ನ ಕೊಟ್ಟಿದ್ದೆ ಆದ್ರೆ ಬದಲಾವಣೆಗಳನ್ನು ತರಬಹುದು. ಹಿಂದೆ ಗೋಕರ್ಣನು ಕೂಡ ರಾಮಚಂದ್ರಪುರ ಮಠಕ್ಕೆ ವಹಿಸಿದಾಗೆ ಕಟೀಲು ಕೊಟ್ಟಾಗೆ ನಾವು ಒಡ್ಗೇರನ್ನು ಕೂಡ ಹಿಂದಿದ್ದಂತ ಸರ್ಕಾರಕ್ಕೆ ಮನವಿಯನ್ನ ಕೊಟ್ಟಿದ್ವಿ, ದೇವಸ್ಥಾನವನ್ನು ಕೂಡ ನಮಗೆ ಬಿಟ್ಕೊಡಿ, ನಾವು ಅದನ್ನ ಸದ್ಬಳಕೆ ಮಾಡ್ತೀವಿ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ತಮ್ಮ ಮಾಧ್ಯಮದ ಮುಖಾಂತರ ವಿನಂತಿಯನ್ನು ಮಾಡ್ಕೊಳ್ತೇನೆ. ಆದಷ್ಟು ನಮ್ಮ ದೇವಸ್ಥಾನಗಳನ್ನ ನಮ್ಮ ವಶಕ್ಕೆ ಬಿಟ್ಟು, ಮುಜರಾಯಿ ಇಲಾಖೆಯಿಂದ ವಾಪಸ್ ಬಿಟ್ಟು ನಮ್ಮ ಹಣವನ್ನ ನಮ್ಮ ದೇವಸ್ಥಾನಗಳ ಅಭಿವೃದ್ಧಿಗೆ ಸದ್ವಿನಿಯೋಗ ಆಗಲಿಕ್ಕೆ ತಾವೆಲ್ಲರೂ ಕೂಡ ಸಹಕಾರವನ್ನು ಮಾಡಬೇಕಾಗತ್ತೆ ಅಂತೇಳಿ ಈ ಮುಖಾಂತರ ಮನವಿ ಮಾಡ್ಕೊಳ್ತೇನೆ.
ಇದು ವೀರನಾಗಮ್ಮ ದೇವಸ್ಥಾನ. ಇದು ಇವರು ವರಂಗಲ್ಲಿಂದ ವಲಸೆ ಬಂದಿರೋರು. ಇವರು ವೀರಕೇತ್ರಾಯ ಪದ್ಮವ ಬೈಕಪ್ಪ ಅಂತ ಹೇಳಿ ಮೂಲ ಪುರುಷರು. ಅವ್ರ ಮಕ್ಕಳು ವೀರಕೇತ್ರಾಯ, ಉಲ್ಪನಿಗ್ರಾಯ ಅಂತ ಅವ್ರ ಮಕ್ಕಳು. ವೀರಕೇತ್ರಾಯ ಹುಟ್ಟಬೇಕಾದ್ರೆ 12 ವರ್ಷ ಗರ್ಭದಲ್ಲಿದ್ದು ಬೆನ್ನಲ್ಲಿ ಹುಟ್ಟು ಬಂದಿರೋರು. ಅವ್ರ ಮಗನೇ ವೀರನಾಗಪ್ಪ ಅಂತ ಹೇಳಿ, ಅವ್ರ ಹೆಂಡತಿ ವೀರನಾಗಮ್ಮ. ಅವ್ರಿಗೂ ತುಂಬಾಡಿ ಮಲ್ಲನಾಯಕನಿಗೂ ಯುದ್ಧ ನಡೆದಾಗ ಮೋಸದಿಂದ ವೀರನಾಗಪ್ಪನ ಕೊಲೆ ಆಗಿತ್ತೆ. ಆವಾಗ ವೀರನಾಗಮ್ಮ ಕೈಲಾಸದಲ್ಲಿ ತಪಸ್ ಮಾಡಿ ಶಿವ ಪಾರ್ವತಿಯರಿಂದ ಹೊರಪಡಿಸ್ಕೊಂಡು ಇಲ್ಲಿ ಅಗ್ನಿ ಪ್ರವೇಶ ಆಗಿರೋಂಥ ಜಾಗ. ಜೊತೆಯಲ್ಲಿ ಇದು ಮೂರು ತಮಿಳುನಾಡು, ಆಂಧ್ರ, ಕರ್ನಾಟಕ, ಪೂರ್ತಿ ಕರ್ನಾಟಕದಾದ್ಯಂತ ಪೂರ್ತಿ ಎಲ್ಲ ಕಡೆನೂ ಈ ದೇವರಿಗೆ ನಡ್ಕೊಳ್ಳೋ ಅಂಥ ಭಕ್ತರಿದ್ದಾರೆ. ಆದ್ದರಿಂದ ಪ್ರತಿ ವರ್ಷ ಯುಗಾದಿ ಹಬ್ಬ ಆದ ಮಾರನೇ ದಿನ ಇದು ಜಾತ್ರಾ ಮಹೋತ್ಸವ.
ಇಲ್ಲಿನ
ಎಲ್ಲ ಭಕ್ತಾದಿಗಳು ಸೇರಿ ಜೊತೆಯಲ್ಲಿ ಇದು ಮುಜರಾಯಿ ದೇವಸ್ಥಾನ ಆಗಿರೋದ್ರಿಂದ ತಹಸೀಲ್ದಾರು ಮತ್ತು ಟ್ರಸ್ಟು, ಅಣ್ತಮ್ಮಂದ್ರು, ಕೈವಾರರು, ನಮ್ಮ ಬಂಟ 33 ಜನ ಬಂಟರು ಎಲ್ಲ ಸೇರಿ, ಗ್ರಾಮಸ್ಥರು ಎಲ್ಲ ಸೇರಿ ಈ ವ್ಯವಸ್ಥಿತವಾಗಿ ಜಾತ್ರೆ ನಡೆಸ್ತಾ ಇದ್ವಿ.
ಇಲ್ಲಿನ ಮೂಲಭೂತ ಸೌಕರ್ಯಗಳು ಇನ್ನೂ ಏನು ಅವಶ್ಯಕತೆ ಇದೆ?
ಮೂಲಭೂತ ಸೌಕರ್ಯಗಳು ಮೊದಲು ಪ್ರಾಬ್ಲಮ್ ಇತ್ತು, ಈಗ ಎಲ್ಲ ಕಡೆನೂ ಆಲ್ಮೋಸ್ಟ್ ಎಲ್ಲ ಸೆಪರೇಟ್ ಆಗಿದೆ. ಏನಂತ ಕೊರತೆ ಯಾವುದೂ ಇಲ್ಲ.
ಇನ್ನು ಏನೇನು ಅವಶ್ಯಕತೆ ಇದೆ ಇಲ್ಲಿ?
ಈಗ ಮೂಲಭೂತ ಸೌಕರ್ಯ ಇನ್ನೂ ಎಲ್ಲ ಒಂದು ಸ್ವಲ್ಪ ಇನ್ನೂ ಯಾತ್ರಿ ನಿವಾಸ ಮಾಡ್ಬೇಕು ನಾವು. ಇದೆ ಸಾಲದು ರೂಮ್ಸು. ಜೊತೆಯಲ್ಲಿ ಒಂದು ಸ್ವಲ್ಪ ಕಾಂಪೌಂಡ್ ವ್ಯವಸ್ಥೆ ಇದೆ, ತಾರ್ ಹಾಕೋದೆಲ್ಲ ಇದೆ. ಅದೊಂದು ಸ್ವಲ್ಪ ವ್ಯವಸ್ಥೆ ಮಾಡಬೇಕು.
news Karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.